ಶಿವಣ್ಣವರು ಅವ್ರ ತಂದೆ ತಾಯಿಯವರ ಆಶೀರ್ವಾದ, ಅವ್ರ ಫ್ಯಾನ್ಸ್ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಒಂದು ಏನು ಕಾಳಜಿ ಮೇಲೆ, ಮತ್ತು ಅಲ್ಲಿ ಡಾಕ್ಟ್ರ್, ಯಾಕಂದರೆ ನಮಗೆಲ್ಲ ಡಾಕ್ಟ್ರ್ ಯಾರು ಅಂದರೆ ದೇವರು, ನಮಗೆ ಕಾಣೋ ಡಾಕ್ಟ್ರು ದೇವರು ಯಾರು ಅಂದರೆ ಡಾಕ್ಟ್ರು. ತುಂಬ ಚೆನ್ನಾಗಿ extraordinary, one of the best doctor, oncology surgery ಯಾರು ಈ ಪರ್ಟಿಕ್ಯುಲರ್ ಇಂಥ ಸರ್ಜರಿನ ಮಾಡ್ತಾರೆ ಅದನ್ನು ಅವ್ರು ಮಾಡಿದ್ದಾರೆ, ಮುರುಗೇಶ್ ಮನೋಹರ್ ಅಂತ ಹೇಳಿ. ಮುಂಚೆನೇ ನಾವು ವೀಡಿಯೋ ಕಾನ್ಫರೆನ್ಸಿಂಗಲ್ಲಿ ಮಾತ್ರ ಮಾತಾಡಿದ್ವಿ ಅವ್ರ ಜೊತೆಗೆ. ಬಟ್ ಅವ್ರು ಫಸ್ಟ್ ಟೈಮ್ ಮಾತಾಡಿದಾಗಲೇ ಅಷ್ಟೊಂದು ಕಾನ್ಫಿಡೆನ್ಸ್ ಕೊಟ್ಟಿದ್ದರು. ಅವರೇ ಮೊನ್ನೆ ಆ್ಯಸ್ ಆಫ್ ನಾವು ಅವರು ಕ್ಯಾನ್ಸರ್ ಮುಕ್ತ ಅಂತ ಹೇಳಿರೋದ್ರಿಂದ ನಾನು ಅದನ್ನ ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ನಿಮ್ಮೆಲ್ಲರ ಕಾಳಜಿ, ನೀವೆಲ್ಲರೂ ಕೂಡ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ ಅವ್ರ ಬಗ್ಗೆ. ನೀವು ಎಲ್ಲ ಮತ್ತು ಯಾವ್ದಾದ್ರು ಒಂದು ಫೋಟೋ ಕೊಟ್ಟರೆ ಎಲ್ಲ ನೀವು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಬೇಕಾದ್ರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.